Hi everyone, welcome back to Meena YouTube channel. ಇವತ್ತು ನಾನು ಬೇಗನೆ ಲಾಗ್ ಮಾಡೋಕ್ಕೆ ಶುರು ಮಾಡಿದ್ದೀನಿ, because ನನ್ನ ಮಗಳಿಗೆ ಇವತ್ತು ಫ್ಯಾನ್ಸಿ ಡ್ರೆಸ್ ಇದೆ ಚಿಕ್ಕವಳಿಗೆ. ಸೊ ಅವಳನ್ನ ರೆಡಿ ಮಾಡಬೇಕು ಇವಾಗ. ಅವಳಿಗೆ ತಿಂಡಿ ತಿನ್ನಿಸ್ತಾ ತಿನ್ನಿಸ್ತಾ ರೆಡಿ ಮಾಡ್ತಾಯಿದ್ದೀನಿ ಅವಳನ್ನ. ಆ್ಯಂಡ್ ನೋಡಿ, ಅಕ್ಕ ಮಹಾದೇವಿ ಇದೆ ಅವಳಿಗೆ. ಅಕ್ಕ ಮಹಾದೇವಿ ಥರ ಮಾಡಬೇಕು. ಬ್ಲ್ಯಾಕ್ ಅಲ್ವಾ ಕಾನ್ಸೆಪ್ಟ್ ಅದು, ಅಕ್ಕ ಮಹಾದೇವಿ ಅವ್ರದ್ದು ವೇರಿಂಗ್ ಏನಿದೆ ಬ್ಲ್ಯಾಕ್ ಕಲರ್ ಅಲ್ವಾ. ಸೊ ಅದಕ್ಕೆ ಅವಳಿಗೆ ಬ್ಲ್ಯಾಕ್ ಕಲರ್ ಟಿ ಶರ್ಟ್ ಹಾಕಿದ್ದೀನಿ. ಯಾವುದಾದ್ರೂ ಓಕೆ ಅಂತ ಹೇಳಿದ್ರು ಮ್ಯಾಮು. ಇವಳಿಗೆ ಸ್ಯಾರಿ ಕಂಫರ್ಟಬಲ್ ಆಗಲ್ಲ, ಚಿಕ್ಕವಳಲ್ವಾ ಇನ್ನೂ ಸ್ವಲ್ಪ. ಅದಕ್ಕೆ ಅವಳಿಗೆ ಟಿ ಶರ್ಟ್ ಇದೆ ನೋಡಿ ಬ್ಲ್ಯಾಕ್ ಅಂದರೆ ಇದು ಫುಲ್ ಕವರ್ ಆಗಿಬಿಡುತ್ತೆ. ಓಕೆನಾ? ಇದು ಸ್ಕರ್ಟ್ ಹಾಕ್ತೀನಿ ಮೇಲೆ, ಕವರ್ ಆಗಿಬಿಡುತ್ತೆ. ಅದಕ್ಕೆ ಫಸ್ಟು ಟಿ ಶರ್ಟ್ ಹಾಕಿದ್ದೀನಿ. ಸುಮ್ಮನೆ ನಿಂತ್ಕೋ ಫಸ್ಟು. ಟಿ ಶರ್ಟ್ ಹಾಕಿದ್ದೀನಿ. ಇದು ಅಷ್ಟೇ, ಅದೇನಿದೆ ಅದು ಕವರ್ ಆಗಿಬಿಡುತ್ತೆ. ಹಿಡಿ ಹಾನ್. ಹಿಂಗೆ ತಿನ್ನಿಸ್ತಾ ತಿನ್ನಿಸ್ತಾ ನಿಮ್ಮ ಮನೇಲೂ ಇದೆ ಕತೆನಾ? ಇಲ್ಲೊಂದು ದೊಡ್ಡದಿದೆ, ತಿನ್ನು ಅಂದರೆ ಅವಳು ತಿನ್ನಲ್ವಂತೆ. ಬಗ್ಗು, ಅವಳಿಗೆ ತಿನ್ನಿಸ್ತಾ ಇದ್ದೀರಾ, ನನಗೂ ತಿನ್ನಿಸಿ ಅಂತ ಅದೊಂದು ಕಾನ್ಸೆಪ್ಟ್ ಅವಳದು. ಓಕೆನಾ? ಇದು ಹಾಕೋಣ ಈಗ ಅದ್ರ ಮೇಲೆ, ಟಿ ಶರ್ಟ್ ಮೇಲೆ. ಇರು ಇರು, ಟಿ ಶರ್ಟ್ ಎಳಿತೀನಿ ಇರು, ನೀನು ನಿಂತ್ಕೊ. ನೋಡಿ, ಈ ಥರ ಕವರ್ ಆಯಿತು. ಸೊ ಇವಾಗ ಫುಲ್ ಬ್ಲ್ಯಾಕ್ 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 ಆಯಿತು. ಆ್ಯಂಡ್ ಇದಕ್ಕೆ ಇವಾಗ ರುದ್ರಾಕ್ಷಿ ಎಲ್ಲ ಹಾಕಬೇಕು, ವಿಭೂತಿ ಹಾಕಬೇಕು. ಸೊ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ವಿಭೂತಿ ಹಾಕೋಣ, ರುದ್ರಾಕ್ಷಿ ಎಲ್ಲ ಹಾಕೋಣ. ಇಲ್ಲೇ ಮದು ವಿಭೂತಿ ಬಟ್ಲು. ನೋಡಿ, ಈ ಥರ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ವಿಭೂತಿನ. ಇದಕ್ಕೆ ಸ್ವಲ್ಪ, ಯಾಕೆಂದರೆ ಇದು ಮುಪ್ಪು ಮಾಡಬಾರ್ದು ಅಂತ ಹೇಳ್ತಾರಲ್ವ, ಈ ಜಜ್ಜಬಾರ್ದು ಅದು ಇದು ಅಂತೆಲ್ಲ, ಸೊ ಸೈಡಲ್ಲೆಲ್ಲ ಮುರಿಬಾರ್ದು ಅಂತ. ಅದಕ್ಕೆ ಸ್ಪೂನಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕಲಸಿ ಈಗ ಕೈಗೆಲ್ಲ ಹಾಕುವ. ಅದಕ್ಕೆ ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಎರಡು ಥರ ರುದ್ರಾಕ್ಷಿ ತೊಗೊಂಡಿದ್ದೀನಿ, ಒಂದು ದಪ್ಪದು, ಒಂದು ಸಣ್ಣದು, ಮತ್ತು ಇದು ಕೈಗೆ ಎರಡು, ಮತ್ತು ಇದು ಹೇರ್ಸ್ ಬೇಕಲ್ಲ, ಅದು ಲಾಂಗ್ ಹೇರ್ ಇರುತ್ತಲ್ವ ಅಕ್ಕ ಮಹಾದೇವಿ ಅವ್ರಿಗೆ. ಸೊ ನನಗೆ ಸಿಕ್ಕಿದ್ದಿಷ್ಟೇ, ಇದಕ್ಕಿಂತ ಲಾಂಗ್ ಸಿಕ್ಕಲಿಲ್ಲ. ಇದಕ್ಕೆ ಎಷ್ಟು ಹುಡುಕಿದ್ದೀನಿ ಅನ್ನೋದು ನನಗೆ ಗೊತ್ತು. ಸೊ ಮತ್ತು ಫೈನಲಾಗಿ ಇದು ವಿಭೂತಿ, ಇದಿಷ್ಟನ್ನು ತೊಗೊಂಡಿದ್ದೀನಿ. ಇವಾಗ ರೆಡಿ ಮಾಡಬೇಕು ಅವಳನ್ನ. ರೆಡಿ ಮಾಡಿದ್ದೀನಿ, ಇವಾಗ ಅವಳನ್ನ ತೋರಿಸ್ತೀನಿ ನೋಡಿ. ಎದ್ದೋಳು, <laughs> ಜಪ ಮಾಡ್ತಾವಳೆ. ಹೇರ್ ನನಗೆ ಇಷ್ಟೇ ಲಾಂಗ್ ಸಿಕ್ಕಿದ್ದು, ಬಟ್ ಇನ್ನೂ ಲಾಂಗ್ ಇದ್ದಿದ್ರೆ ಚೆನ್ನಾಗಿರೋದು. ಬಟ್ ಒಂದು ರುದ್ರಾಕ್ಷಿ ಹಾಕಿದ್ದೀನಿ ಇಲ್ಲಿ.
ಕೈಲೊಂದು ಹಿಡ್ದಿದ್ದಾಳೆ ಮತ್ತು ಕೈಗೆ ಆ ಕಡೆಗೆ ಈ ಕಡೆಗೆ ರುದ್ರಾಕ್ಷಿ ಹಾಕಿದ್ದೀನಿ. ತಿರುಗಿದು ಹೇರು ಇದೇನು ಬಂದಿದೆಯೋ ಇದು ಕ್ಲಿಪ್ಪು, ಓಕೆನಾ? ರಿಸೆಪ್ಷನ್ಗೆ ಹಾಕ್ತಾರಲ್ಲ ಆ ಟೈಪ್ ಇದು. ಸೈಡ್ ಸೈಡಲ್ಲಿ ಪಿನ್ ಮಾಡಿದ್ದೀನಿ. ತಿರುಗು, ನಿನ್ನ ಡೈಲಾಗ್ ಹೇಳು. ಫಸ್ಟ್ ಫಸ್ಟ್ ಏನಂತ ಹೇಳ್ತೀಯ?
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಅಕ್ಕ, ನನ್ನ ಹೆಸರು ವರ್ಷ. ನಾನು ಓದುತ್ತಿದ್ದೇನೆ ಒಂದು ತರಗತಿಯಲ್ಲಿ.
ಸ್ಟ್ರೈಟಾಗಿ ನಿಂತ್ಕೋ.
ತರಗತಿಯಲ್ಲಿ.
ಹಾಂ.
ನಾನು ಅಕ್ಕ ಮಹಾದೇವಿ.
ಹ್ಞೂ.
ನಾಳೆ ಬರೋದು ಇಂದು ಬರಲಿ, ಇಂದು ಬರೋದು ಈಗಲೇ ಈಗಲೇ ಬರಲಿ ಎಂದರು ಚೆನ್ನಮಲ್ಲಿಕಾರ್ಜುನ.
ನಮಸ್ತೆ.
ನಮಸ್ತೆ.
Thank you.
Thank you.
ಧನ್ಯವಾದಗಳು. ಇದು ಕನ್ನಡ ಅಲ್ವಾ?
ಧನ್ಯವಾದಗಳು.
ಓಕೆ, ಅದಕ್ಕೆ ಕನ್ನಡದಲ್ಲಿ ಹೇಳಬೇಕು ಧನ್ಯವಾದಗಳು ಅಂತ. ಮತ್ತು ನಾನು 1ನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಆ ಥರ ಹೇಳು. ಕನ್ನಡ ರಾಜ್ಯೋತ್ಸವದ 1ನೇ ತಾರೀಕು ರಜೆ ಕೊಟ್ಬಿಟ್ಟಿದ್ರು, ಓಕೆನಾ? ಅವತ್ತೊಂದನ್ನು ಇವತ್ತು ಮಾಡ್ತಾಯಿದ್ದಾರೆ ಅವ್ರ ಕ್ಲಾಸಲ್ಲಿ ಫಂಕ್ಷನ್ನ ಸ್ಕೂಲಲ್ಲಿ. ಇವಳು ಡ್ರಾಮಾಗೆ ಜಾಯ್ನ್ ಆಗಿದ್ದಾಳೆ ಯೂನಿಫಾರ್ಮಲ್ಲೇ. ಇವಳಿಗೇನು ಡ್ರೆಸ್ ಇಲ್ಲ, ಯೂನಿಫಾರ್ಮಲ್ಲೇ. ಸೊ ಡ್ರಾಮಾ ಮಾಡ್ತಾಯಿರೋದು. ಫ್ಲ್ಯಾಗ್ ಒಂದು ತೆಗೆಸ್ಕೊಂಡಿದ್ದಾಳೆ ನನ್ನ ಹತ್ರ ಅಲ್ವಾ? ಫ್ಲ್ಯಾಗ್ ಒಂದು ತೆಗೆಸ್ಕೊಂಡಿದ್ದಾಳೆ ಅಷ್ಟೇ.
ಬ್ಯಾಗ್ ಹಾಕೊಂಡಿದ್ಯಾ? ಬ್ಯಾಗ್.
ಸೊ ನೋಡಿದ್ರಲ್ಲ ಏನು ಮಾಡಿರೋದು, ಇದು ಲಿಂಗು ಹಾಕ್ತಾರಲ್ಲ ಆ ಥರ ಒಳಗಡೆ ನಾನು ಏನೋ ಹಾಕಿದ್ದೀನಿ, ಏನಂತ ಹೇಳಲ್ಲ ಅಷ್ಟೇ. ಬಟ್ ಸರ್ಪ್ರೈಸ್ ಅದು ಏನು ಹಾಕಿದ್ದೀನಿ ಅಂತ ಹೇಳಿ. ಅದಕ್ಕೆ ಪೇಪರ್ ಟೈಪ್ ಏನೋ ಹಾಕಿ ಮಾಡಿದ್ದೀನಿ. ಲಿಂಗು ಕೊಡೋಕ್ಕಾಗಲ್ವಲ್ಲ ಅವಳಿಗೆ ಅಂತ ಹೇಳಿ ಹಂಗೆ ಮಾಡಿದ್ದೀನಿ. ಸೊ ನೋಡಿ ರೆಡಿ ಆಗಿದ್ದಾಳೆ ಫೈನಲ್ಲಿ. ಈಗ ರೆಡಿ ಆಗಿ ವ್ಯಾನ್ ಬಂದರೆ ಹೋಗ್ತಾಳೆ. ಸೊ ರೆಡಿ ಆದೆ, ಹೊರಡ್ತೀನಿ ಇವಾಗ. ಅಲ್ಲೋಗಿ ಕ್ಲಾಸಲ್ಲಿ ಸಿಗ್ತೀನಿ. ಇವತ್ತೇನು ಕ್ಲಾಸ್ ಹೇಳ್ಕೊಟ್ರು ಅಂತ ಹೇಳಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬಾಯ್. ಹೇಗೆ ಹೇಳಿ, ಇವಾಗ ಕಂಫರ್ಟಬಲ್ ಆಯ್ತಲ್ವಾ? Okay, bye. Just road cross ಮಾಡೋಕ್ಕೇ 5 ಮಿನಿಟ್ಸ್ ಮೇಲೆ ತೊಗೊಂಡಿದ್ದೀನಿ ಅಂದರೆ ನಂಬ್ತೀರಾ? ಹೌದು, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಇವತ್ತು. ರೋಡ್ ಕ್ರಾಸ್ ಮಾಡೋಕ್ಕೇ 5 ನಿಮಿಷದ ಮೇಲಾಯಿತು. ಇಲ್ಲೇ 11 ಗಂಟೆ ಆಯಿತು. ಈಗ ಇನ್ನೊಂದು ಬಸ್ ಕ್ಯಾಚ್ ಮಾಡಿ ಹೋಗಬೇಕು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಬಸ್ಗಳು ಬೇರೆ ಇಲ್ಲ ಇವತ್ತು, ಸೋಮವಾರ ಅಂತಲೇ ಏನೋ ಗೊತ್ತಿಲ್ಲ, ಬಸ್ಗಳು ಬೇರೆ ಇಲ್ಲ. ನೋಡುವ ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀನಿ ಅಂತ ಹೇಳಿ. ಏನು ಕರ್ಮ ಗುರು ಇದು, ಯಾವ ಟೈಮಲ್ಲಿ ಮನೆ ಬಿಟ್ನೋ ಏನೋ. ಅಲ್ಲಿ ನೋಡಿದ್ರೆ ರೋಡ್ ಕ್ರಾಸ್ ಮಾಡೋಕ್ಕೆ 5 ಮಿನಿಟ್ಸ್ ಮೇಲಾಯಿತು. ಇಲ್ಲಿ ನೋಡಿದ್ರೆ ಈಗ ಬಂದು ನಿಂತ್ಕೊಂಡು ಅದು ಹತ್ತತ್ರ ಒಂದು 10 ನಿಮಿಷ ಆಗಿದೆ, ಬಸ್ಸೇ ಬರ್ತಾಯಿಲ್ಲ. ಬರ್ತಾಯಿದೆ, ಎಲ್ಲ ಬಸ್ಗಳು ಬರ್ತಾಯಿದೆ. ನಾನು ಹೋಗ್ಬೇಕಾಗಿರೋ ರೂಟ್ ಬಸ್ ಬರ್ತಾಯಿಲ್ಲ. ಟೈಮ್ ಆಗೋಯ್ತು. ಆವಾಗಲೇ 11 ಗಂಟೆ ಅಂತ ಹೇಳಿಲ್ವ, ಇವಾಗ ನೋಡಿ 11:10 ಆಯಿತು. ಕ್ಲಾಸ್ ಬೇರೆ ಸ್ಟಾರ್ಟ್ ಆಗ್ಬಿಡುತ್ತೆ ಇವತ್ತು ಗ್ಯಾರಂಟಿ ನಾನು ಹೋಗೋ ತನಕ.
ತಲೆ ಕೆಟ್ಟೋಗ್ಬಿಡ್ತಾ ಇದೆ ಇವತ್ತು. ಟೈಮೇ ಸರಿ ಇಲ್ಲ, ಹೊರಟಿದ್ದ ಟೈಮೇ ಸರಿ ಇಲ್ಲ ಇವತ್ತು ಸೀರಿಯಸ್ಲಿ.
ಕೊನೆಗೂ 20 ಮಿನಿಟ್ಸ್ ವೆಯ್ಟ್ ಮಾಡಿದ್ಮೇಲೆ ಫುಲ್ಲು ರಶ್ ಆಗಿರೋಂಥ ಒಂದು ಬಸ್ ಬಂತಪ್ಪ.
ಎಷ್ಟು ಗೊತ್ತಾ ಟೈಮು? 11:45. ಇವಾಗ ಬಂದು ರೀಚ್ ಆಗಿದ್ದೀನಿ, ಅದು ನಡ್ಕೊಂಡು ಹೋಗ್ತಾ ಇದ್ದೀನಿ, ಓಕೆನಾ? ಬಟ್ ಏನಂದರೆ ಒಂದು 10 ಮಿನಿಟ್ಸ್ ಕಾಯ್ತಾರೆ, 10 to 15 minutes ಜಾಸ್ತಿ ಜನ ಬಂದಿಲ್ಲ ಅಂದರೆ. ಇನ್ನೊಂದೇನಪ್ಪ ಅಂದರೆ ಅಲ್ಲಿ ನಿಲ್ಸ್ಕೊಂಡು ಬೈಸ್ಕೋಬೇಕು, ಡೋರ್ ಕ್ಲೋಸ್ ಮಾಡಿಬಿಡ್ತಾರೆ, ಗೇಟ್ ಕ್ಲೋಸ್ ಮಾಡಿಬಿಡ್ತಾರೆ, ಆ ಥರ ಎಲ್ಲ ಇಲ್ಲ. ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ಲೇಟ್ ಆದರೂ ಹೋಗಿ ಜಾಯಿನ್ ಆಗ್ಬೋದು, ಅದೊಂದೇ ಖುಷಿ, ಓಕೆನಾ? ಸರಿ ಹೋಗ್ತೀನಿ, ಜಾಯಿನ್ ಆಗ್ತೀನಿ ಇವಾಗ.
ನೋಡಿ ಬಂದಿದ್ದಾರೆ ಸುಮಾರು ಸೀಟು. ಪಾಪ ವೆಯ್ಟ್ ಮಾಡ್ತಾಯಿದ್ರು ಬರೋದಕ್ಕೆ ಸಲುವಾಗಿ. ನೋಡಿ ಎಲ್ಲರೂ ಹೆಂಗೆ ನೋಡ್ತಾ ಇದ್ದಾರೆ ಅಂತ ಹೇಳಿ. ಅವರೊಬ್ಬರು ಬಂದು ಇವತ್ತು ಹೊಸ ಜಾಯ್ನಿಂಗ್, ಅಂದರೆ 1 ವೀಕ್ ಲೇಟ್ ಅವ್ರು ಅಷ್ಟೇ.
ಅಂದರೆ ನೋಡ್ಕೊಳ್ಳಿ ಪ್ಲೀಟಿಂಗ್ ಹೆಂಗೆ ಮಾಡ್ತೀನಿ. ಈ ಎಂಡ್ ಇದೆ ಅಲ್ವಾ, ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಕೆಳಗೆ ನೋಡಬೇಕು, ಓಕೆನಾ? ನೆಕ್ಸ್ಟು ನಾನು ಎಷ್ಟು ಲೆಂತ್ ತೊಗೊತೀನಿ. ನೀವು ಸ್ಟೂಡೆಂಟ್ ಏನು ಮಾಡ್ತಾರೆ ಗೊತ್ತಾ, ಹೀಗೆ ತೆಗೆಯೋದು ಹೀಗೆ ಹಾಕೋದು, ಹೀಗೆ ತೆಗೆಯೋದು ಹೀಗೆ ಹಾಕೋದು. ಹೀಗೆ ಹಾಕಿದರೆ ಇಲ್ಲಿ ಪ್ಲೀಟ್ ಬರಲ್ಲ, ಇಲ್ಲಿ ಕೆಳಗೆ ಬರಲ್ಲ. ಗೊತ್ತಾಗ್ತಿದ್ಯಾ? ಮಿಸ್ಟೇಕ್ ಮಾಡ್ತೀರಿ ನೋಡಿ, ಇಲ್ಲಿ ಕೆಳಗೆ ಪ್ಲೀಟ್ ಬರಲ್ಲ. ಸೊ ನೀವು ಪ್ಲೀಟಿಂಗ್ನ ಈ ಥರ ತೊಗೊಂಡ್ರೆ, ಇಲ್ಲಿ ಇಷ್ಟು ಲೆಂತ್ ಇದ್ದರೆ ನೋಡಿ, ಇಲ್ಲಿ ಕೆಳಗೆ ಸರಿ ಮಾಡ್ತೀನಿ, ಹಿಂಗೆ ಕೂರುತ್ತೆ. ನೀವು ಐರನ್ ಮಾಡಿದಾಗ. ಕೆಲವೊಂದು ಸ್ಯಾರಿ ಐರನ್ ಮಾಡೋದೇ ಬೇಡ, ಆಟೋಮೆಟಿಕ್ಕಾಗಿ ಕೂರುತ್ತೆ. ಒಂಚೂರು ರಫ್ ಐತಲ್ಲ, ಅದಕ್ಕೆ ಕೂರ್ತಿದೆ, ಹಿಂಗೆ ಕೂರುತ್ತೆ ಸ್ಯಾರಿ. ಸೊ ಇಲ್ಲಿ ಲೆಂತ್ ತೊಗೋಬೇಕು ನೀವು. ಈ ಲೆಂತ್ ಇದ್ದರೆ ಸ್ಯಾರಿ ಕೆಳಗೆ ಕೂರುತ್ತೆ.
ಸೊ ಇವತ್ತು ನಾವು can can skirt ಬಗ್ಗೆ ಕಲ್ತ್ವಿ. ಅದರಲ್ಲಿ 6 ಡಿಫ್ರೆಂಟ್ ಸ್ಟೈಲ್ ಹೇಳ್ಕೊಟ್ರು. ನೋಡಿದ್ರಲ್ಲ ನೀವು ಎಷ್ಟು ತಾಳ್ಮೆಯಿಂದ ಹೇಳ್ಕೊಡ್ತಾ ಇದ್ದಾರೆ ಅಂತ. ಇವತ್ತು ಇವರು ನನಗೆ ಪಾರ್ಟ್ನರಾಗಿ ಸಿಕ್ಕಿದ್ದಿದ್ದು. ಡೈಲಿ ಪಾರ್ಟ್ನರ್ ಚೇಂಜ್ ಮಾಡಬೇಕು, because ಒಬ್ಬರು ಒಂದೇ ಥರ ಇರಲ್ಲ, ಸಣ್ಣ ಇರ್ತಾರೆ, ದಪ್ಪ ಇರ್ತಾರೆ, ಎಲ್ಲ ಬಾಡಿ ವೇರಿಯೇಷನ್ನು ನಾವು ಕಲಿಬೇಕು ಅಂತ ಹೇಳಿ ಪಾರ್ಟ್ನರ್ನ ಚೇಂಜ್ ಮಾಡ್ತಾರೆ. ನೋಡ್ತಾ ಇದ್ದರೆ ಒನ್ ಬೈ ಒನ್ ನಾನು ತೋರಿಸ್ತಾ ಹೋಗ್ತಿದ್ದೀನಿ. ಫಸ್ಟು ಶೋ ಮಾಡಿದ್ದು ಸ್ಕರ್ಟ್ನ ಹೈಲೈಟ್ ಮಾಡೋದು, ಸೆಕೆಂಡ್ ಶೋ ಮಾಡಿದ್ದು ಸ್ಯಾರಿಲಿ ಕುಚ್ಚಾಕಿರ್ತಾರಲ್ವ, ಸೊ ಆ ಥರ ಹೈಲೈಟ್ ಮಾಡೋದು. ಇದು ಸ್ವಲ್ಪ 3 ಸ್ಟೆಪ್ ಬಂದಿತ್ತಲ್ಲ, ಅದು ನೆರಿಗೆ ಥರ ಆ್ಯಡ್ ಮಾಡೋದು. ಇದು ಬಂದು ಬಟರ್ಫ್ಲೈ ಡಿಸೈನ್, ಓಕೆನಾ. ಇದು ಮಧ್ಯಾಹ್ನದ ತನಕ ಇಷ್ಟು ಹೇಳಿ.
ಊಟ ಜಾಸ್ತಿ ಆಗಿದೆ, ಕೊಟ್ಟಿದ್ದೆ, ವಾಪಸ್ ನನಗೆ ಕೊಟ್ಟವ್ರೆ. ಪುಳಿಯೋಗರೆ ತೊಗೊಂಡು ಬಂದಿದ್ದೆ ನಾನು. ಎಲ್ರದ್ದು ಊಟ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು.
ಅವ್ರು ನೋಡಿ, ಅವರು ಅಂಡಮಾನಿಂದ ಬಂದಿರೋದು, ಅದಕ್ಕೆ ಅವ್ರು ಹಂಗವ್ರೆ.
ಹೆಂಗವ್ರೆ?
ಇವರು ನ್ಯೂ ಕಮರು, ಹೊಸ್ದಾಗಿ ಜಾಯ್ನ್ ಆಗಿದ್ದಾರೆ, 1 ವೀಕ್ ಲೇಟಾಗಿ ಬಂದಿದ್ದಾರೆ. ಓಕೆನಾ? ಮಾಡಿದೆ ನೋಡಿ, ಇವರೇ ನೆನಪಿಸಿದ್ದು ಯಾಕೆ ವೀಡಿಯೋ ಮಾಡಿಕೊಂಡಿಲ್ಲ ಅಂತ. ಮರ್ತ್ಬಿಟ್ಟಿದೆ ಆ್ಯಕ್ಚುಲಿ ವೀಡಿಯೋ ಮಾಡ್ಕೊಳ್ಳೋದನ್ನ. ಹೊಟ್ಟೆ ಹಸಿತಾಯಿತು, ಅದಕ್ಕೆ ವೀಡಿಯೋ ಮಾಡಿರಲಿಲ್ಲ.
ವ್ಲಾಗ್ ಇಂಪಾರ್ಟೆಂಟ್. ತಿಂದಿಲ್ಲ ಅಂದ್ರೂ ವ್ಲಾಗ್ ಮಾಡಬೇಕು.
ಹೌದಂತೆ, ಫಸ್ಟ್ ನಾವಿದ್ರೆ ತಾನೇ ಲಾಗ್ ಮಾಡೋಕ್ಕಾಗೋದು ಕೇಳಿ. ಸೊ ಲಂಚ್ ಟೈಮ್ ಇನ್ನೊಂದು ಸ್ವಲ್ಪ ಇದೆ, ಖಾಲಿ ಮಾಡೋಣ, ಫುಡ್ ವೇಸ್ಟ್ ಮಾಡಬಾರ್ದು.
ಮಧ್ಯಾಹ್ನದ ಮೇಲೆ ಎರಡು ಸ್ಟೈಲ್ ಶೋ ಮಾಡಿದ್ರು. ಇದು ಬಂದು ಇವಾಗ ಎಲ್ಲ ರೆಡಿಮೇಡೇ ಜಾಸ್ತಿ ಸ್ಟಿಚ್ ಮಾಡಿಸ್ಕೊತಾ ಇದ್ದಾರೆ, ಬಟ್ ನಿಮ್ಗೆ ಗೊತ್ತಿರಲಿ ಅಂತ ಹೇಳಿ ಹೇಳ್ಕೊಟ್ರು. ಇದು ಬಂದು can can ಮೇಲೆ ಫುಲ್ಲು ಸ್ಯಾರಿ ಟೈಪ್ ವೇರ್ ಮಾಡೋದು ಹೇಗೆ ಅಂತ ಹೇಳಿ ಹೇಳ್ಕೊಟ್ರು. ಇದಿಷ್ಟು ಇವತ್ತಿನ ಕ್ಲಾಸಸ್, ಓಕೆನಾ? ಕ್ಲಾಸ್ ಮುಗಿಸಿ ಹೋಗ್ತಾ ಇದ್ದೀನಿ. ನನ್ನ ಪಾರ್ಟ್ನರ್ ಬರಲಿಲ್ಲ ನನ್ನ ಸ್ಟಾಪ್ ತನಕನೂ, because ಅವ್ರಿಗೆ ಅವ್ರ ಭಾವ ಬಂದು ಪಿಕ್ ಮಾಡ್ಕೋತೀನಿ ಅಂತ ಹೇಳಿದ್ರು ಅಂತ ಹೇಳಿ ಅವ್ರು ಅಲ್ಲೇ ಇದ್ದರು, ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಇನ್ನು ನನ್ನ ಪಾರ್ಟ್ನರ್ ಜೊತೆ ನಾನು ಪ್ರಾಕ್ಟೀಸ್ ಮಾಡಬೇಕು, ಸೊ ನಾನು ಹೊರಟೆ.
ಅಲ್ಲಿಂದ ಬಂದು ಕ್ಲಾಸಿಂದ ಬಂದು ಹಾಲು ಕಾಯಿಸ್ಕೊಂಡು ಕುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದು. ಬಾಕ್ಸ್ ಫೋಲ್ಡಿಂಗ್ ಸ್ಯಾರಿ ಮಾಡ್ಕೊಂಡು ಬರೋಕ್ಕೆ ಹೇಳಿದರು, ಓಕೆನಾ? ಡೈಲಿ ಮಾಡ್ಕೊಂಡು ಬರಬೇಕು ಸ್ಯಾರಿ ಕ್ಲಾಸಸ್ ಇರೋ ತನಕನೂ ಅಂತಲೂ ಹೇಳಿದರು. ಬಟ್ ನಾನು ಮಾಡ್ಕೊಂಡು ಹೋಗಿರಲಿಲ್ಲ, ಪ್ರಾಕ್ಟೀಸ್ ಮಾಡಿದ್ದೆ, ಬಟ್ ಮಾಡ್ಕೊಂಡು ಹೋಗಿರಲಿಲ್ಲ, ಓಕೆನಾ? ಇವಾಗ ಮಾಡೋಣ ತಡಿ ಅಂತ ಮಾಡ್ತಾಯಿದ್ದೆ. ಏನು ಮಾಡಿದ್ದೀನಿ ಗೊತ್ತಾ? ಪಿನ್ಸ್ ಎಲ್ಲ ಮಾಡಿದ್ದೆ, ಓಕೆನಾ? ಸ್ಯಾರಿಗೆ ಐರನ್ ಒಂದು ಮಾಡಬೇಕಿತ್ತು. ನಮ್ಮದು ಐರನ್ ಬಾಕ್ಸು ತುಂಬ ಹೀಟಾಗುತ್ತೆ, ಅದು ಆಫ್ ಮಾಡಿ ಆಫ್ ಮಾಡಿ ಮಾಡ್ತಾಯಿದ್ದೆ ನಾನು. ಅದೊಂದು ಸ್ವಲ್ಪ ಇದು ಈ ಪಿನ್ಸ್ ಹತ್ರ ಎಲ್ಲ ಏನಿದೆ ಇಲ್ಲಿ ಕರೆಕ್ಟಾಗಿ ಕೂರಲಿ, ಸ್ವಲ್ಪ ಈ ಪೆಟಲ್ಸ್ದೆಲ್ಲ ಹಾಗೆ ಥರ ಫಿಟ್ಟಾಗಿ ಕೂರಲಿ ಅಂತ ನಾನು ಹೇಳಿ ಸ್ವಲ್ಪ ಕಾವು ಕೊಟ್ಟಿದ್ದೆ, ಓಕೆನಾ? ನೋಡಿ ಹೆಂಗೆ ಮಾಡಿದ್ದೀನಿ. ಅದು ಏನಿಲ್ಲ, ಮೂರು ಕಡೆ, ಒಂದು ಕಡೆ ಅಲ್ಲ, ಮೂರು ಕಡೆ ಸುಟ್ಟೋಯ್ತು ನೋಡಿ. ಒಂದಾ ಎರಡಾ ಮೂರ, ಮೂರು ಕಡೆ. ಅದು ಇಲ್ಲಿ ಜಾಸ್ತಿ ಆಯಿತು. ಏನಿಲ್ಲ, ಜಸ್ಟ್ ಹಿಂಗಿಟ್ಟೆ ಬಾಕ್ಸು, ಅದು ಬಾಕ್ಸ್ ಹೆಂಗಿಟ್ನೋ ಅಷ್ಟು ಫುಲ್ಲು ಇಳ್ಕೊಬಿಡ್ತು ಒಂದೇ ಸತಿಗೆ. ತುಂಬ ಬೇಜಾರಾಗ್ತಾಯಿದೆ, ಯಾಕೆಂದರೆ ನಾನು ಇದನ್ನ ವರಮಹಾಲಕ್ಷ್ಮಿ ಹಬ್ಬದಲ್ಲಿ, ಹೌದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಂದರೆ 4 ಇಯರ್ಸ್ ಆಯಿತು ಅಂತ ಅಂದ್ಕೋತೀನಿ. ಆವಾಗ ನಾನು ಲಕ್ಷ್ಮಿ ಕೂರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದ, ಹಾಂ ಲಕ್ಷ್ಮಿ ಕೂರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಹೌದು, ಓಕೆನಾ? ಫಸ್ಟು ಲಕ್ಷ್ಮಿಗೆ ಇದೇ ಸ್ಯಾರಿ ನಾನು ಉಡ್ಸಿದ್ದು. ಅದಾದಮೇಲೆ ನಾನು ಬ್ಲೌಸ್ ಹೊಲ್ಸ್ಕೊಂಡು ಹಾಕ್ಕೊಂಡಿದ್ದೆ, ಒಂದು ಸತಿ ಹಾಕಿದ್ದೆ. ಅದಾದಮೇಲೆ ನಾನು ಮತ್ತೆ ಅವತ್ತು ಫೋಟೋಸು ಇಲ್ಲಿಗೆ ತೊಗೊಂಡೋಗಿದ್ದೆ ನೋಡಿ ಕ್ಲಾಸ್ಗೆ, ಅವತ್ತೇ ಹಾಕಿದ್ದು. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ನಾನು ನನ್ನ ಫ್ರೆಂಡ್ ಒಂದೇ ಥರ ತೊಗೊಂಡಿದ್ವಿ, ಅಂದರೆ ಊರಲ್ಲಿ ಇದ್ದರು ಒಬ್ಬರು ನನಗೆ ಫ್ರೆಂಡು, ಅವರಿಬ್ಬರು ನಾವಿಬ್ಬರು ಒಂದೇ ಥರ ತೊಗೊಂಡಿದ್ವಿ, ಕಲರ್ ಚೇಂಜ್ ಇತ್ತು ಅಷ್ಟೇ.
ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ಒಂದೆರಡು ಸತಿ, ಒಂದೇ ಸತಿ ನಾನು ಕರೆಕ್ಟಾಗಿ ವೇರ್ ಮಾಡಿರೋದು ಒಂದು ಬೆಳಗ್ಗೆಯಿಂದ ಸಂಜೆ ತನಕ ವೇರ್ ಮಾಡಿರೋದು ಅಂದರೆ ಬೆಳಗ್ಗೆಯಿಂದನೂ ಅಲ್ಲ, ಅದು ಸಂಜೆಯಿಂದ ರಾತ್ರಿ ತನಕ ವೇರ್ ಮಾಡಿದ್ದೀನಿ ಅಷ್ಟೇ ಒಂದು ದಿನ. ಇನ್ನೊಂದು ದಿನ ಅದೇ ಅವತ್ತು ಅಲ್ಲಿ ತೊಗೊಂಡೋಗಿದ್ನಲ್ಲ ಕ್ಲಾಸ್ಗೆ, ಅಷ್ಟೇ ನಾನು ಹಾಕಿದ್ದು. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ, ಏನೂ ಮಾಡೋಕ್ಕಾಗಲ್ಲ, ನನ್ನದೇ ತಪ್ಪು. ಸೊ ಇವಾಗ ಇದನ್ನೇನು ಮಾಡಬೇಕು ಗೊತ್ತಿಲ್ಲ, ನೋಡೋಣ. ಆದರೆ ಹಿಂಗೆ ಫೋಲ್ಡ್ ಮಾಡಿ ತೊಗೊಂಡು ಹೋಗ್ತೀನಿ. ಇವಾಗ ಏನು ಫೋಲ್ಡ್ ಮಾಡಿ ತೊಗೊಂಡು ಹೋಗ್ತೀವೋ ಅದನ್ನು ನಾಳೆ ತಿರ್ಗಾ ಅಲ್ಲಿ ವೇರ್ ಮಾಡಬೇಕು, ಓಕೆನಾ? ಎರಡು ಸ್ಯಾರಿ ತೊಗೊಬರಕ್ಕೆ ಹೇಳಿದ್ದಾರೆ ಆ್ಯಂಡ್ ಒಂದು ದುಪಟ್ಟ ತೊಗೊಬರಕ್ಕೆ ಹೇಳಿದ್ದಾರೆ. ಇದನ್ನು ತೊಗೊಂಡು ಹೋಗೋಕ್ಕಾಗಲ್ಲ, ಇನ್ನು ಸುಟ್ಟಾಕ್ಬಿಟ್ಟೆ. ಹಿಂಗೆ ಹಾಕ್ದಾಗ ಅಲ್ಲಿ ಪಿನ್ ಕಾಣುತ್ತೆ, ಓಕೆನಾ? ಸ್ವಲ್ಪ ಕ್ಲೋಸ್ ಮಾಡ್ಬೋದು, ಬಟ್ ಬೇಡ, ಸುಟ್ಟಿರೋ ಸ್ಯಾರಿ. ಆದರೂ ಗೊತ್ತಿಲ್ಲ ಏನು ಮಾಡ್ತೀನೋ, ಮೈಂಡ್ ಚೇಂಜ್ ಮಾಡ್ಕೊಂಡು ಇದನ್ನೇ ಐರನ್ ಮಾಡ್ಕೊಂಡು ತೊಗೊಂಡು ಹೋಗ್ತೀನೋ, ಇಲ್ಲ ಅಂದರೆ ಬೇರೆ ಸ್ಯಾರಿ ಪಿನ್ ಮಾಡ್ತೀನೋ, ತಿರ್ಗಾ ನೋಡುವ, ಓಕೆನಾ? ನೋಡಿ ನಾನು ತೋರಿಸ್ತೀನಿ, ಸೀರಿಯಸ್ಲಿ ಪಿನ್ನೆಲ್ಲ ಮಾಡಿದ್ದೆ ನಾನು, ನೋಡಿ. ನೋಡಿ ಇದೆಲ್ಲ ಕೆಳಗಿಟ್ಕೊಂಡಿದ್ದೀನಿ, ಉಲ್ಟಾ ಇಟ್ಕೊಂಡಿದ್ದೀನಿ ಈಗ ಅದನ್ನ.
ಅಮ್ಮ, ವಿಡಿಯೋ ಮಾಡ್ತಾ ಇದ್ದೀರಮ್ಮ?
ಹೌದಮ್ಮ, ಒಂದು ನಿಮಿಷ. ನೋಡಿ ಇದೆಲ್ಲ ತೊಗೊಂಡು ಪಿನ್ನೆಲ್ಲ ಮಾಡಿ ಅಲ್ಲೂ ಮಾಡಿದೆ, ಓಕೆನಾ?
ಅಮ್ಮ, ವಿಡಿಯೋ ನಿಲ್ಸಿ ಅಮ್ಮ.
ಎಲ್ಲ ಹೋಯ್ತೀಗ. ಮನ್ಸು ಚೇಂಜ್ ಮಾಡಿ ಅದನ್ನೇ ಐರನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ, ವೇರ್ ಮಾಡೋಕ್ಕೆ ಬೇರೆ ಸ್ಯಾರಿ ತೊಗೊಳ್ಳೋಣ, ಬಟ್ ಫೋಲ್ಡಿಂಗಿಗೆ ಮ್ಯಾಮಿಗೆ ತೋರ್ಸೋಕೆ ಇದೇ ತೊಗೊಂಡೋಗೋಣ ಅಂತ ಹೇಳಿ ಮಾಡಿದ್ನಾ, ತಿರ್ಗಾ ಸುಟ್ಟಾಕ್ತೆ. ತೋರಿಸ್ತೀನಿ ಬನ್ನಿ. ಎಷ್ಟು ಅಗಲ ಹೋಯ್ತಲ್ವಾ? ಇದು ಸ್ವಲ್ಪ ಫುಲ್ಲು ಸಿಲ್ಕ್ ಟೈಪ್ ಇದೆ, ಓಕೆ. ನಾನು ಸ್ವಲ್ಪ ಕಾವಾದರೂ ಈ ಥರ ಆಗ್ಬಿಡ್ತಾಯಿದೆ. What to do, ನಾನು ಏನು ಮಾಡಲ? ಎಲ್ಲ ಹೋಯ್ತು, ಸ್ಯಾರಿನೇ ಹೋಯ್ತು. ಏಯ್ ಬಿಡ ಮನೆ, ಸ್ಯಾರಿನೇ ಹೋಯ್ತು. ಸೊ ಫೈನಲಾಗಿ ಹೋಗಿರೋದು ಹೋಗಿದೆ. ಇವಾಗ ಫೋಲ್ಡಿಂಗ್ ಮುಕ್ಕಾಲು ಭಾಗ ಮುಗಿಸ್ಬಿಟ್ಟಿದ್ದೀನಿ. ಅದನ್ನು ಫೋಲ್ಡ್ ಮಾಡಿ ತೊಗೊಂಡೋಗಿ ಮ್ಯಾಮಿಗೆ ತೋರಿಸ್ತೀನಿ, ಸ್ಯಾರಿ ತೊಗೊಂಡು ಹೋಗ್ತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಸೊ ಫೈನಲಿ ಸುಟ್ಟೋಗಿರೋ ಸ್ಯಾರಿನೇ ಬಾಕ್ಸ್ ಫೋಲ್ಡಿಂಗ್ ಮಾಡಿದ್ದೀನಿ. ನಾಳೆ ಮ್ಯಾಮ್ ಹತ್ರ ಬೈಸ್ಕೊತೀನಿ, ತೋರಿಸ್ತೀನಿ. ಇದನ್ನು ಇಲ್ಲಿ ಹಾಕಿ ಪಿನ್ ಮಾಡಿಬಿಟ್ಟಿದ್ದೀನಿ, because ಇದು ಕಳ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಫುಲ್ ಹೋಲ್ ಪಿನ್ ಮಾಡಿದ್ದೀವಲ್ಲ, ನೆರಿಗೆ ಸೆರ್ಗೆ ಏನು ಬರುತ್ತೋ ಅದೆಲ್ಲ ಫುಲ್ ಬಿಚ್ಚೋಗ್ಬಿಡುತ್ತೆ. ಇದನ್ನು ಅಷ್ಟೇ, ಇದು ಒಳಗೂ ಹಾಕ್ಬೋದು, ಡಬಲ್ ಫೋಲ್ಡಿಂಗ್ ಮಾಡಿ ಈ ಥರನೂ ಮಾಡ್ಬೋದು. ಸೊ ನಾನು ಈ ಥರ ಮಾಡಿದ್ದೀನಿ, ಓಕೆನಾ? ಫೈನಲಿ I done. ಫ್ಯಾನ್ಸಿ ಡ್ರೆಸ್ದು video ಹಾಕಿದ್ದೀನಿ ನೋಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.
ಅಕ್ಕ ಮಹಾದೇವಿ ನಾಳೆ ಬರೋದು ಇಂದು ಬರಲಿ, ಇಂದು ಬರೋದು ಈಗಲೇ ಬರಲಿ ಎಂದರು ಚೆನ್ನಮಲ್ಲಿಕಾರ್ಜುನ.